ಹೇ ಚಾಂಗ್ ಭಳ ಚಾಂಗ್ ಭಳ ಚಾಂಗ್ ರೇ, ಜನ ಜನ ಚಿಲ್ಲರೆ ಜೇಬಿನಲ್ಲಿ ಇದ್ದರೆ ನೋಡು ಮಗ ಊರು ತುಂಬಾ ಜಾತರೆ. ತನನರೆ ಕುಣಿಯೋ ದೊರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ. ಚಾಂಗ್ ಭಳ ಚಾಂಗ್ ಭಳ ಚಾಂಗ್ ರೇ, ಜನ ಜನ ಚಿಲ್ಲರೆ ಜೇಬಿನಲ್ಲಿ ಇದ್ದರೆ.
ಗ್ರಾಮಾಂತರದ ಕೊಡಿಗೇಹಳ್ಳಿ ಗ್ರಾಮದಲ್ಲಿ ಶ್ರೀ ಕಬ್ಬಾಳದುರ್ಗಿ ಅಮ್ಮನವರ ದೇವಾಲಯ, ದೇವಿ ಗ್ರಾಮದೇವತೆ. ಈ ದೇವಾಲಯದ ಪ್ರಾಂಗಣದಲ್ಲಿ ಮಹಾಚಂಡಿಕಾಯಾಗ ಮತ್ತು ಪ್ರತ್ಯಂಗಿರ ಹೋಮ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಮತ್ತು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ನಡೆಯಲಿದೆ. ಗ್ರಾಮದ ಕಲ್ಯಾಣಿಯಿಂದ ಗಂಗಾ ಪೂಜೆ ಮತ್ತು ಕಳಸ ಉತ್ಸವ ಬರಲಿದೆ. ದೇವಿಯ ಉತ್ಸವ ಮೂರ್ತಿಯೊಂದಿಗೆ ವಾದ್ಯ ಸಮೇತ ವೀರಗಾಸೆ, ಕೇರಳ ಕಲಾವಿದರಿಂದ ಚಂಡೆ ವಾದ್ಯ, ಮಹಾಕಾಳಿಯ ಮೂರ್ತಿಯೊಂದಿಗೆ ಉತ್ಸವ ಗ್ರಾಮ ದೇವತೆ ದೇವಾಲಯದ ಮುಂದೆ ಬರಲಿದೆ. ಗ್ರಾಮದ ಹೆಣ್ಣು ಮಕ್ಕಳಿಂದ ದೀಪೋತ್ಸವ ಶನಿವಾರ ಸಂಜೆ ಆರು ಗಂಟೆಗೆ ನಡೆಯಲಿದೆ. ಭಾನುವಾರ ಬೆಳಗ್ಗೆ ಸೂರ್ಯೋದಯಕ್ಕೆ ಚಂಡಿಕಾಯಾಗ ಮತ್ತು ಪ್ರತ್ಯಂಗಿರ ಹೋಮ ನಡೆಯಲಿದ್ದು, ಎಲ್ಲ ಗ್ರಾಮದ ಜನತೆ ಭಾಗಿಯಾಗಲಿದ್ದಾರೆ. ಹೊರಗಿನಿಂದ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ದೇವಿ ದರ್ಶನ ಮಾಡಬಹುದಾಗಿದೆ. ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಬನ್ನಿ, ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಿ.